ನಮ್ಮಮ್ಮ ಮನೆಗೆ ಹೋಗಿ ಟ್ಯೂಷನ್ ಮಾಡಿ ಅಲ್ಲಿಂದ ಇನ್ನೊಂದು ಮನೆಗೆ ಹೋಗೋರು, ಅಲ್ಲಿಂದ ಇನ್ನೊಂದು ಮನೆಗೆ ಹೋಗೋರು. ಈ ರೀತಿ ಮನೆ ಮನೆಗೆ ಹೋಗಿ ಬರೀ twenty five rupees fifty rupees ಕೊಡ್ತಾಯಿದ್ರು ಒಬ್ಬರು ಮಕ್ಕಳಿಗೆ. ಅದರಿಂದ ಅಲ್ಲೆಲ್ಲ ಹೋಗಿ ಮಾಡಿಬಿಟ್ಟು ಬಂದು ನಮ್ಮ ತಂದೆಗೆ ಎಲ್ಪ್ ಮಾಡಿಕೊಡ್ತಾಯಿದ್ರು. ಈ ಕ್ರಿಸ್ಮಸ್ ಐಟಮ್ಸ್ ಇದೆಯಲ್ಲ, ಇದನ್ನೆಲ್ಲ ಅವ್ರಿಗೆ ನಮ್ಮ ತಂದೆಗೆ ಎತ್ಕೊಂಡೋಗಿ ಕೊಡೋದು, ಚರ್ಚ್ ಹತ್ರ ಪುನಃ ಎತ್ಕೊಂಡು ಬರೋದು, ಈ ಥರ ಎಲ್ಲ ನಮ್ಮಮ್ಮ ತುಂಬ ಎಲ್ಪ್ ಮಾಡೋರು. ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಈಗಲೂ ಕೂಡ ಅವರು ಅಂಗಡಿ ಇಟ್ಕೊಂಡು ಅದನ್ನು ಮುಂದುವರಿಸ್ತಾ ಇದ್ದಾರೆ ಅಂಗಡಿನ. ಅಂದರೆ ಅಂಗಡಿ ಅಂದರೆ ಶಾಪ್ ರೀತಿ ಇಲ್ಲ, ಒಂದು ಟೇಬಲ್ ಹಾಕ್ಕೊಂಡು ಮಾರ್ತಾ ಇರ್ತಾರೆ ನಮ್ಮ ತಾಯಿ. ಮೊದಲು ಚರ್ಚ್ ಒಳಗಡೆ ಇಟ್ಕೊಂಡಿದ್ರು, ಈಗ ಏನಾಗೋಯ್ತು, ಚರ್ಚಲ್ಲೇ ಒಂದು ಅಂಗಡಿ ಇಟ್ಬಿಟ್ರು ಅವರು. ನಮ್ಮ ವ್ಯಾಪಾರ ನೋಡಿಬಿಟ್ಟು ಚೆನ್ನಾಗಿ ಆಗ್ತಾಯಿದೆ ಅಂದ್ಬಿಟ್ಟು ಚರ್ಚು ಸಿಸ್ಟರ್ಸು ಫಾದರ್ಸ್ ಎಲ್ಲ ನಮಗೆ ಗೇಟ್ ಹತ್ರ ಕಳಿಸ್ಬಿಟ್ಟು ಅವರೇ ಒಂದು ಅಂಗಡಿ ಇಟ್ಬಿಟ್ರು. ಆದರೂ ಭಗವಂತ ನಮಗೇನು ಕೊಡ್ತಾರೆ ವ್ಯಾಪಾರದಲ್ಲಿ ಅದನ್ನು ಕೊಡ್ತಾರೆ. ಅದರಲ್ಲೇ ನಾವೆಲ್ಲ ಊಟ ಮಾಡಿ ದೊಡ್ಡವರಾಗಿ ಓದಿ ಎಜುಕೇಷನ್ ಎಲ್ಲ ಮಾಡಿ ಇಷ್ಟು ದೂರ ಬಂದಿರೋದು ಫ್ರೆಂಡ್. ಇವತ್ತು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತಿದ್ದೆ, ಹೇಳ್ತಾ ಇದ್ದೀನಿ. ಎಷ್ಟು ಕಷ್ಟ ಇತ್ತು ಅಂದರೆ ನಮ್ಮ ಮನೇಲಿ ಟಿ ವಿ ಇರ್ತಾ ಇರಲಿಲ್ಲ. ಟಿ ವಿ ನೋಡೋಕ್ಕೋಸ್ಕರ ಓಡ್ತಾ ಇದ್ದೋ ನಾವು. ಅಂಗಡಿಗೆ ಹೋಗ್ಬಿಟ್ಟು ಸಾಮಾನು ತಗೊಂಡು ಬಂದು ಕೊಟ್ಬಿಟ್ಟು ನಮ್ಮಮ್ಮ ನನಗೆ ಅಡುಗೆಗೆ ಟಿ ವಿ ನೋಡೋಕ್ಕೋಸ್ಕರ ಬಸ್ ಸ್ಟ್ಯಾಂಡ್ಗೆ ಓಡೋದು, ಹೋಗಿ ಓಡೋಗಿ ಫಿಲಮ್ ನೋಡೋಕೆ ಹೋಗೋದು. ಸಾಂಗು ಶುಕ್ರವಾರದ್ದು ಸಾಂಗ್ ಬರ್ತಿತ್ತು ನೋಡಿ, ಚಿತ್ರಗೀತೆ ಅಂತ, ಅದನ್ನು ನೋಡೋಕೆ ಹೋಗೋದು. ಆದರೆ ಬಾಗಿಲುಗಳನ್ನೇ ತೆಗೀತಾ ಇರಲಿಲ್ಲ ಆಗೆಲ್ಲ. ಜನ ಏನು ಮಾಡ್ತಾಯಿದ್ರು, ಮುಚ್ಚಿಬಿಡೋರು ಬಾಗಿಲನ್ನ. ಆಗೇನು ಮಾಡ್ತಿದ್ದೋ, ಕಿಟಕಿ ಮೇಲೆ ಹತ್ಕೊಂಡು ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಇವತ್ತು ಫ್ರೈಡೇ ಅಲ್ವಾ, ಸಾಂಗ್ ಹಾಕ್ತಾರೆ, ಸಾಂಗ್ ಹಾಕೋಕೆ ನೋಡೋದಾ ಅಂದ್ಬಿಟ್ಟು ಕಿಟಕಿ ಮೇಲೆ ಹತ್ಕೊಂಡು ಆಂಟಿ ಆಂಟಿ ನೋಡ್ತೀವಿ, ಸ್ವಲ್ಪ ತೆಗೀರಿ ಆಂಟಿ, ಹಾಡು ನೋಡ್ಕೊಂಡು ಹೊರ್ಟೋಗ್ಬಿಡ್ತೀವಿ ಅಂತ ಹೇಳಿದ್ರು ಕೂಡ ತೆಗಿತಾನೇ ಇರಲಿಲ್ಲ. ಈಗ ನಮ್ಮ ಮನೇಲೇ ಟಿ ವಿಗಳೆಲ್ಲ ಇದೆಯಲ್ಲ, ನೋಡಿದ್ದು ಎಷ್ಟು ದೇವರು ಯಾವ ರೀತಿ ಕೊಡ್ತಾರೆ ನೋಡಿ ಚೇಂಜಸ್ಸು. ಆಗ ಅದನ್ನೆಲ್ಲ ನೆನಪು ನೆನಪು ಬರ್ತಾ ಇರುತ್ತೆ ನಮಗೆ. ಒಂದು ಟಿ ವಿ ನೋಡೋಕ್ಕೋಸ್ಕರ ಎಷ್ಟು ದೂರ ದೂರ ಓಡ್ ಓಡ್ತಾಯಿದ್ದೋ. ನಮ್ಮಮ್ಮ ಹೇಳೋರು, ಹಾಡು ನೋಡೋಕೆ ಹೊರ್ಟೋಗ್ಬಿಡ್ಬೇಡಿ, ಪಿಕ್ಚರ್ ನೋಡೋಕೆ ಹೋಗ್ಬಿಡ್ಬೇಡಿ, ನನಗೆ ಅಡುಗೆಗೆ ಸಾಮಾನೆಲ್ಲ ತಂದು ಕೊಟ್ಬಿಟ್ಟು ಆಮೇಲೆ ಹೋಗಿ ಅಂತ ಹೇಳೋರು. ಆ ರೀತಿ ಟಿ ವಿ ಇಲ್ಲದೆ ಎಷ್ಟು ಕಷ್ಟ ಆಗ್ಬಿಟ್ಟಿತ್ತು ಅಂದರೆ, ಯಾರ್ಯಾರ ಮನೇಲಿ ಟಿ ವಿ ಇರುತ್ತೋ ಅಲ್ಲೋಗಿ ಕೂತ್ಕೊಬಿಡುವು. ಟಿ ವಿ ನೋಡ್ತಾ ಇದ್ದಾಗ ಸಡನ್ನಾಗಿ ಅವ್ರು ಏನು ಮಾಡೋರು, ಹೋಗಮ್ಮ ಮುಗೀತು ಅಂತ ಅನ್ನೋದು. ಆಮೇಲೆ ಅವ್ರ ಮಕ್ಳು ಏನು ಮಾಡ್ತಾಯಿದ್ರು, ಟಿ ವಿ ಮುಂದೆ ಬಂದು ಕೈನ ಹಿಂಗೆ ಮುಚ್ಕೊಳ್ಳೋದು, ಟಿ ವಿನ ನೋಡಬೇಡ ಅಂತ ಅನ್ನೋದು. ನಾವು ಬಾಗ್ಲ ಹತ್ರನೇ ಕೂತಿರುವು ನೋಡೋಕ್ಕೆ. ಏನು ಬರುತ್ತೋ ಅದನ್ನು ನೋಡ್ತಾಯಿದ್ದೋ. ನ್ಯೂಸ್ ಬಂದರೂ ನೋಡ್ತೀವಿ, ಏನು ಬಂದರೂ ಸರಿ ಅದನ್ನು ನೋಡ್ತಾಯಿದ್ರೆ ಅವರು ಅಯ್ಯೋ ಇವ್ರು ಎದ್ದೇ ಹೋಗಲ್ಲ ಅಂದ್ಬಿಟ್ಟು ಏನು ಮಾಡೋದು, ಟಿ ವಿನ ಸಡನ್ನಾಗಿ ಆಫ್ ಮಾಡಿಬಿಡೋದು. ಇಲ್ಲಾಂದರೆ ಅವ್ರ ಮನೇಲಿ ಮಕ್ಳು ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಟಿ ವಿ ಮುಚ್ಚಂಗೆ ನಿಂತ್ಕೊಳ್ಳೋದು, ತೋರಿಸಲ್ಲ ಟಿ ವಿ ಅನ್ನೋದು, ಆಫ್ ಮಾಡೋದು ಆನ್ ಮಾಡೋದು, ಇದನ್ನೆಲ್ಲ ಮಾಡೋರು ಫ್ರೆಂಡ್ಸ್. ಮದುವೆ ಆದಮೇಲೇ ನಾವು ಚೆನ್ನಾಗಿರೋದು. ಈಗ ನಮ್ಮ ಮಾಮ ಇಂದ ನಾನು ಹ್ಯಾಪಿಯಾಗಿದ್ದೀನಿ. ಅದರಿಂದನೇ ನಮ್ಮ ತಾಯಿ ಎಲ್ಲ ಹೇಳ್ತಾ ಇರ್ತಾರೆ. ಇಲ್ಲಿ ನೆಂಟರುಗಳು ನಮ್ಮ ಊರಿಗಿದ್ದೀರಲ್ಲ, ನೀವು ತುಂಬ ಕಷ್ಟಪಟ್ಟಿದ್ದೀರಲ್ವ ಹಳೆ ಮನೇಲಿ, ನಿಮ್ಮ ತಾಯಿ ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ವ್ಯಾಪಾರಕ್ಕೆಲ್ಲ ಹೋಯ್ತಾ ಇದ್ವಲ್ಲ, ಅಲ್ಲಿ ಇನ್ನೂ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಆ ಬಸ್ ಹತ್ತಿ ಇಪ್ಪತ್ತು ಬ್ಯಾಗು, ಇಪ್ಪತ್ತೈದು ಬ್ಯಾಗ್ ಇರುತ್ತೆ, ಇಲ್ಲ ಹನ್ನೆರಡು ಬ್ಯಾಗು, ಹದಿನೆಂಟು ಬ್ಯಾಗು ಈ ಥರ ಪ್ಯಾಕ್ ಮಾಡ್ತಾಯಿದ್ರು. ಅದನ್ನೆಲ್ಲ ತಗೊಂಡು ಒಂದೊಂದು ಟ್ರೈನ್ ಹತ್ಕೊಂಡು ಆ ಊರಿಗೆ ಹೋಗಿ ಸೇರೋಷ್ಟರಲ್ಲಿ ಟಯರ್ಡ್ ಆಗ್ಬಿಡೋದು. ಅಲ್ಲಿ ಹೋದರೆ ನಮ್ಮಮ್ಮ ಇಲ್ಲಿಂದ ಚಪಾತಿ ಮಾಡ್ಕೊಂಡು ಬಂದ್ಬಿಡೋರು. ಈ ಅಲ್ಲಿ ಹೋಗಿ ಅಂಗಡಿ ಕಟ್ಟಬೇಕಲ್ವ, ಅಂಗಡಿಗೆಲ್ಲ ಓಡಾಡ್ತಾ ಇರ್ತಾರೆ, ಆ ಚಪಾತಿನೇ ತಿಂತಾ ಇರೋದು ನಾವು. ಆಮೇಲೆ ಹೋಗಿ ಇವರು ಆ ಬಂಬುಗಳನ್ನೆಲ್ಲ ಅಂಗಡೀಲಿ ಮಾತಾಡಿ ಅಂಗಡಿ ಕೊಟ್ಟಮೇಲೆ ಆ ಅಂಗಡಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಂದು ಆ ಕಂಬಗಳಿಗೆಲ್ಲ ಹಳ್ಳ ಮಾಡಿ ನಮ್ಮ ತಾಯಿ ತಂದೆನೇ ಮಾಡೋದು. ಆದರೆ ಕೂಲಿಗೆ ಹೇಳೋದ ಅಂದರೆ ದುಡ್ಡು ಹೇಳ್ತಾರೆ ಅಂದ್ಬಿಟ್ಟು ಅದಕ್ಕೆ ಇವರೇ ಮಾಡ್ತಾ ಕೂತಿರೋರು. ನಮಗೇನು ಆ ಕೆಲಸ ಕೊಡ್ತಾ ಇರಲಿಲ್ಲ, ನಾವು ಸುಮ್ಮನೆ ಆಡ್ಕೋತಾ ಇದ್ದೋ, ನಮಗೆ ಗೊತ್ತಾಯ್ತಾ ಇರಲಿಲ್ಲ. ನಾವು ಬರುವೋ ಆಡುವೋ ನಗ್ತಾ ಇದ್ದರೆ ಸಾಕು, ನಮ್ಮಪ್ಪ ಎಷ್ಟೋ ಕಷ್ಟ ಐತೆ, ಇವ್ರಿಗೇನು ಕಷ್ಟ ಗೊತ್ತಾಗುತ್ತಾ, ನಗ್ತಾ ಕೂತಿರ್ತಾರೆ ಅಂತ ಬೈತಾ ಇರೋರು. ಈಗ ಅವ್ರು ನಮ್ಮಪ್ಪ ಇಲ್ಲ, ತೀರ್ಕೊಂಬಿಟ್ಟವ್ರೆ. ಅದನ್ನೆಲ್ಲ ನೆನೆಸ್ಕೊಂಡು ನಾವು ನಗ್ತಾ ಇರ್ತೀವಿ. ಅಯ್ಯೋ, ಆಗ ಚಿಕ್ಕ ಚಿಕ್ಕವರಿದ್ದಾಗ ನಾವು ಎಷ್ಟೊಂದು ನಗ್ತಾ ಇದ್ದೋ ಅಲ್ವಾ, ನಮಗೆ ಕಷ್ಟ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ ಅಲ್ವಾ ಅಂದ್ಕೊಂಡು ಅವರು ವ್ಯಾಪಾರಕ್ಕೆ ಬಂಡವಾಳಕ್ಕೆ ಸಾಲ ಎಲ್ಲ ಮಾಡಿ ಬಂಡವಾಳ ಹಾಕಿರ್ತಾರೆ. ನಮಗೆ ಅದು ಗೊತ್ತಾಗೋದೇ ಇಲ್ಲ. ನಗ್ ಯಾವ ಟೈಮಲ್ಲೂ ನಗಿಯೋದು ಕುಣಿಯೋದು ಎಲ್ಲ ಮಾಡ್ತಾಯಿದ್ದೋ. ಆಗ ನಮ್ಮಪ್ಪ ಇವ್ರಿಗೇನೂ ಗೊತ್ತಾಗಲ್ಲ, ನಾವು ಎಷ್ಟೊಂದು ಸಾಲ ಮಾಡ್ಕೊಂಡಿದ್ದೀವಿ, ಅದನ್ನೆಲ್ಲ ತೀರಿಸ್ಬೇಕು, ನಗ ನಕ್ಕೊಂಡು ಕೂತವ್ರೆ ಅಂತ ಬೈಯೋರು. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಈಗ ನಗು ಬರುತ್ತೆ. ಹಾಗೇನೆ ಅಯ್ಯೋ ಈ ರೀತಿಯೆಲ್ಲ ಮಾಡ್ತಾಯಿದ್ವಾ ನಾವು ಅನಿಸುತ್ತೆ ಫ್ರೆಂಡ್ಸ್. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡೆ, ಇವತ್ತು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಾದಮೇಲೆ ಕ್ರಿಸ್ಮಸ್ ಟ್ರೀ ಆಚೆ ಇತ್ತಲ್ವ, ಅದನ್ನು ತಗೊಂಡು ಬಂದ್ಬಿಟ್ಟು ಅದರಲ್ಲಿರೋ ಐಟಮ್ಸ್ನೆಲ್ಲ ತೆಗೆದು ಒಳಗಡೆ ಇಡ್ತಾ ಇದ್ದೀನಿ. ಈ ಟೈಮಲ್ಲಿ ನಾನು ಆರ್ಯನ್ಗೆ ವೀಡಿಯೋ ತೆಗಿಯೋಕೆ ಕೇಳಿದ್ನಲ್ವ, ಶೇಕ್ ಮಾಡ್ತಾನೇ ಇದ್ದ. ಸುಮ್ಮನಿರೋ, ಶೇಕ್ ಮಾಡಬೇಡ, ಅದು ವೀಡಿಯೋನು ಹಂಗೆ ಬರುತ್ತೆ ಅಂದರೆ ಕೇಳ್ತಾನೇ ಇಲ್ಲ. ಅದು ಸರಿ, ಹೆಂಗೋ ಚಿಕ್ಕ ಪಾಪು ಅಲ್ವಾ, ಇಷ್ಟಾದರೂ ಹಿಡಿತಾನಲ್ಲ ಕ್ಯಾಮ್ರಾದಲ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸಹಕಾರ ತುಂಬ ಮುಖ್ಯ ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ನನಗೊಂದು ಮೋಟಿವೇಶನ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.